ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning. Welcome back to my channel Venkatalakshmi vlog. ಎಲ್ಲರದು ಕಾಫಿ ಆಯಿತಾ ಫ್ರೆಂಡ್ಸ್? ನೋಡಿ ಫ್ರೆಂಡ್ಸ್, ಬೆಳಗ್ಗೆ ಬೆಳಗ್ಗೆನೇ ಎಷ್ಟು ಜೋರು ಮಳೆ ಅಂದರೆ ಮನೆಯಿಂದ ಕೆಲ್ಸಕ್ಕೆ ಬರೋಷ್ಟೊತ್ತಿಗೆ ಬೆಳಗ್ಗೆ ನೆಂದೋಗ್ಬಿಟ್ಟಿದ್ದೀನಿ. ಅಷ್ಟು ಜೋರಾಗಿ ಮಳೆ ಬರ್ತಾಯಿದೆ. ಎಲ್ಲರದು ಕಾಫಿ ಆಯಿತಾ ಫ್ರೆಂಡ್ಸ್? ಮನೆಯಲ್ಲಿ ಪುಳಿಯೋಗರೆ ಮಾಡಿಬಿಟ್ಟು ಬಂದೆ. ವಿಹಾನ್ ಇನ್ನೂ ಮಲ್ಕೊಂಡೇ ಇದ್ದ. ಹಿಂಗೆ ಬೆಳಗ್ಗೆ ಟೈಮ್ ಮಳೆ ಬಂದರೆ ಹೆಂಗೆ ಕೆಲ್ಸಕ್ಕೆ ಬರೋದು? ಇವತ್ತು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ್. ಫುಲ್ ಡೇ ವ್ಲಾಗ್ ಇರುತ್ತೆ ನೋಡಿ. ಇಲ್ಲಿ ಬಂದಮೇಲೆ ಸ್ವಲ್ಪ ಮಳೆ ಕಡಿಮೆ ಆಯಿತು. ಬರೋವಾಗ ಎಷ್ಟು ಜೋರು ಮಳೆ ಬಂತು. ಇಲ್ಲೆಲ್ಲ ಕೆಲಸನೂ ಆಯಿತು. ಈಗ ಕೆಲಸಕ್ಕೆ ಹೋಗ್ತಾಯಿದ್ದೀನಿ. ಟಿಫನ್ಗೆ ಚಿತ್ರಾನ್ನ ಮಾಡಿದ್ದೀನಿ ಮಕ್ಕಳಿಗೆ. ಇವಾಗ ಕೆಲಸಕ್ಕೆ ಹೋಗ್ತಾಯಿದ್ದೀನಿ ನೋಡಿ. ನಮ್ಮ ಮೇಡಮ್ ಅವ್ರಿಗೆ ಪೂಜೆಗೆ ಹೂವು ತಗೊಂಡೆ, ದಾಸವಾಳ ಹೂವು. ಇವತ್ತು ಸ್ಕೂಲೆಲ್ಲ ರಜೆನಂತೆ ಮಳೆಗೆ. ನಮ್ಮ ವಿಹಾನಾದರೆ ಮನೆಯಲ್ಲೇ ಇದ್ದಾನೆ, ಎಷ್ಟು ಗಲಾಟೆ ಮಾಡ್ತಿದ್ದಾನೋ ಏನು ಕಥೆನೋ ಗೊತ್ತಿಲ್ಲ. ಬೆಳಗ್ಗೆ ಬೆಳಗ್ಗೆ ಮಳೆ ಬಂದರೆ ಕೋಪ ಬರುತ್ತೆ ಫ್ರೆಂಡ್ಸ್ ನಿಜವಾಗ್ಲೂ. ಯಾಕಂದರೆ ಕೆಲಸ ಮಾಡೋರ್ಗೆ ಅಷ್ಟು ತೊಂದರೆ ಆಗುತ್ತೆ. ಎಷ್ಟು ಚೆನ್ನಾಗಿದೆ ಹೂವು. ಅದೇ ಬೆಳಗ್ಗೆ ಟೈಮ್ ನಾನು ದೇವಸ್ಥಾನಕ್ಕಾಗಲಿ ದೇವ್ರಿಗಾಗಲಿ ಹೂವು ಕೊಟ್ಟರೆ ತುಂಬ ಖುಷಿಯಾಗುತ್ತೆ. ನಮ್ಮ ಮೇಡಮ್ ಅವರು ಪೂಜೆ ಮಾಡ್ತಾರಲ್ಲ, ಅವ್ರಿಗೆ ಎತ್ಕೊಂಡೋಗಿ ಕೊಡ್ತೀನಿ. ಇವಾಗ ಬೆಳಗ್ಗೆ ಟೈಮ್ ದೇವಸ್ಥಾನಕ್ಕೆ ಹೂವು ಕೊಡೋಕ್ಕಾಗಿಲ್ಲ, ಯಾಕಂದರೆ ಬೇಗ ಬಂದುಬಿಡ್ತೀನಿ ಅಂತ ಹೇಳ್ಬಿಟ್ಟು. ನೋಡಿ, ಅಲ್ಲಿ ಅಡುಗೆ ಮುಗಿಸ್ಕೊ ಬಂದೆ. ಇವಾಗ ಇಲ್ಲಿ ಮಾಡಬೇಕು ಅಡುಗೆ. ಇದು ಹೂವು ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಇದು ಒರಿಜಿನಲ್ ಹೂವು, ಇದು ಪ್ಲಾಸ್ಟಿಕ್ ಅಲ್ಲ, ಇದು ತುಂಬ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ನೋಡಿ. ನೋಡೋದಕ್ಕೆ ಪ್ಲಾಸ್ಟಿಕ್ ಥರನೇ ಇದೆ, ಆದರೆ ಪ್ಲಾಸ್ಟಿಕ್ ಅಲ್ಲ, ಅದು ಒರಿಜಿನಲ್ಲು. ಬಟ್ ಇದು ಏನು ಹೂವು ಅಂತ ಗೊತ್ತಿಲ್ಲ, ನಿಮ್ಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ನೋಡಿ, ಇದು ಅಷ್ಟೇ ಒರಿಜಿನಲ್ಲು.
ನೋಡಿ ಫ್ರೆಂಡ್ಸ್, ಇವಾಗ ಏನೇನು ಅಡುಗೆ ಮಾಡಿದ್ದೀನಿ ಅಂತ ಬನ್ನಿ ತೋರಿಸ್ತೀನಿ. ಕೆಲ್ಸಕ್ಕೆ ಬಂದನಲ್ವ ನೋಡಿ, ಬಿಸಿ ಬಿಸಿ ಇಡ್ಲಿ, ಚಟ್ನಿ, ಮಧ್ಯಾಹ್ನ ಊಟಕ್ಕೆ ಅನ್ನ, ಸಾಂಬಾರು, ಪಲ್ಯ. ಇವಾಗ ನನ್ನ ಕೆಲಸದಲ್ಲಿ ಇಷ್ಟು ಅಡುಗೆ ನಾನು ಮಾಡಿದೆ ಇವತ್ತು. ನೋಡಿ ಫ್ರೆಂಡ್ಸ್, ಇವತ್ತು ಏನೇನು ಅಡುಗೆ ಮಾಡಿದ್ದೀನಿ ಅಂತ ಬನ್ನಿ ತೋರಿಸ್ತೀನಿ. ಬಿಸಿ ಬಿಸಿ ಇಡ್ಲಿ ಮಾಡಿದ್ದೀನಿ. ಇಡ್ಲಿಗೆ ಚಟ್ನಿ, ಮಧ್ಯಾಹ್ನ ಊಟಕ್ಕೆ ಅನ್ನ, ಸೊಪ್ಪು ಸಾಂಬಾರು ಮಾಡಿದ್ದೀನಿ, ಮೆಂತ್ಯ ಸೊಪ್ಪು ಸಾಂಬಾರು ಮತ್ತು ತೊಂಡೆಕಾಯಿ ಪಲ್ಯ. ಇದು ಇವತ್ತಿನ ರೆಸಿಪಿ. ನೋಡಿ ಫ್ರೆಂಡ್ಸ್, ಎಷ್ಟು ಜೋರು ಮಳೆ, ತುಂಬ ಜೋರು ಮಳೆ ಬರ್ತಿದೆ. ಜೋರು ಮಳೆ ಬರ್ತಿರೋದಕ್ಕೆ ಅಶೋಕನಿಗೆ ಇವತ್ತು ಕೆಲಸ ಇಲ್ಲ. ಅದಕ್ಕೋಸ್ಕರ ಅಶೋಕನಂದೇನೋ ಗಾಡಿದೇನೋ ಸ್ವಲ್ಪ ಸರ್ವಿಸ್ ಮಾಡಿಸ್ಬೇಕಾಗಿತ್ತು. ಅದಕ್ಕೋಸ್ಕರ ಅವನು ಹೋಗಿ ಬರ್ತೀನಿ ಸರ್ವಿಸ್ಗೆ ಅಂತ ನಂದ. ಅವ್ನು ಗಾಡಿ ಎತ್ಕೊಂಡೋಗಿ ಕೊಡೋಣ ಅಂತ ಹೇಳ್ಬಿಟ್ಟು ಈಗ ಕೆಳಗಡೆ ಬಂದೆ. ಅಷ್ಟು ಜೋರಾಗಿ ಮಳೆ ಬರ್ತಿದೆ. ಪಾಪ ಅಣ್ಣವರೆಲ್ಲ ನೋಡಿ ಮಳೆಯಲ್ಲೇ ಕೆಲಸ ಮಾಡ್ತಾಯಿದ್ದಾರೆ. ಕೆಲವ್ರಿಗೆಲ್ಲ ಮಳೆ ಬರಲಿ ಏನೇ ಬರಲಿ ಕೆಲಸ ಬರಲೇಬೇಕು. ಅದೇ ಥರನೇ ನಮ್ಮ ಕೆಲಸನೂ ಅಷ್ಟೇ, ಮಳೆ ಆದರೂ ಬರಲಿ ಗಾಳಿ ಆದರೂ ಬರಲಿ ಕೆಲ್ಸಕ್ಕೆ ಮಾತ್ರ ರಜೆ ಇಲ್ಲ ನಮಗೆಲ್ಲ. ಕೆಲಸ ಮಾಡೋರಿಗೆ ಗೊತ್ತು ಫ್ರೆಂಡ್ಸ್ ಕೆಲಸದ ಕಷ್ಟ ಏನಂತ. ನೋಡಿ, ಈ ಥರ ಮಳೆಯಲ್ಲಿ, ಚಳಿಯಲ್ಲಿ, ಗಾಳಿಯಲ್ಲಿ ಕೆಲಸ ಮಾಡಿ ಮಕ್ಕಳನ್ನ ಸಾಕ್ತೀವಿ. ಅವರು ಚೆನ್ನಾಗಿ ಅರ್ಥ ಮಾಡ್ಕೊಂಡು ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡ್ರೆ ತುಂಬ ಖುಷಿಯಾಗುತ್ತೆ. ಯಾಕಂದರೆ ಇಂಥ ಪರಿಸ್ಥಿತಿಯಲ್ಲಿ ನಾವು ಕೆಲಸ ಮಾಡ್ತೀವಿ ಅವ್ರಿಗೋಸ್ಕರ. ನೋಡಿ ಫ್ರೆಂಡ್ಸ್, ಇವತ್ತು ಬೆಳಗ್ಗೆಯಿಂದ ಮಳೆ ಬರ್ತಾನೇ ಇದೆ. ಬೆಳಗ್ಗೆ ನಾನು ಅಪಾರ್ಟ್ಮೆಂಟ್ ಒಳಗಡೆ ಬರೋವಾಗೂ ಮಳೆ ಜೋರು ಬರ್ತಿತ್ತು. ಇವಾಗೂ ನೋಡಿ ಜೋರು ಮಳೆ. ಹಿಂಗಿದ್ರೆ ಹೆಂಗೆ ಕೆಲಸ ಮಾಡೋದು? ಆಯಿತಾ? ಬಾಯ್ ಬಾಯ್. ನೋಡಿ ಫ್ರೆಂಡ್ಸ್, ಎಷ್ಟು ಜೋರು ಮಳೆ. ಹಿಂಗೆ ಮಳೆ ಬಂದರೆ ಕೆಲಸ ಮಾಡೋರ್ಗೆ ಎಷ್ಟು ಕಷ್ಟ ಆಗುತ್ತೆ ನೋಡಿ. ಈ ಚಳಿಗೆ ಆರಾಮಾಗಿ ಮನೇಲಿ ಇರಬೇಕಂತ ಅನಿಸುತ್ತೆ. ಬೆಳಗ್ಗೆ ಬಂದಾಗೆ ಫುಲ್ ಜೋರು ಮಳೆ.
ನೋಡಿ ಫ್ರೆಂಡ್ಸ್, ಎಷ್ಟು ಜೋರು ಮಳೆ. ಕೆಳಗೆ ಬಂದು ಗಾಡಿ ನಿಲ್ಸಿದ್ದೀನಿ, ಇನ್ನೂ ಅಶೋಕನೇ ಬರಲಿಲ್ಲ. ಫ್ರೆಂಡ್ಸ್, ಇವಾಗ ಬರ್ತಾ ಇದ್ದಾನೆ ಅಶೋಕ. ರೇ ಇಂಚಪ್ಪಮ್ರ ರೇ,
ವಿಡಿಯೋ ಮಾತ್ರ
ಇದು ಯಾವ್ದ್ರ ಟೋಪಿ ಇದೆ? దాంట్లో బాక్స్ ఉంది, అది బాక్స్ అది డిక్కీలో పెట్టు. బిర్యానీ రా, ఎంత పెట్టింది వచ్చేది మామేదా?
ಅದು ಮುಂದೆ పోతా ఉన్నాడు.
యాపకరలే లాకో. సరే మామ కార్లో పెట్టుకో, డిక్కీ ఓపెన్ అవుతుంది.
నీళ్ళు కూడా ఇంట్లో.
సరే మామ కార్లో పెట్టు బాక్స్ అదే. నిదానంగా పో, జారుతుంది, వాన వచ్చింది.
సరే.
బాయ్ బాయ్. ನೋಡಿ ಫ್ರೆಂಡ್ಸ್, ಅಶೋಕ ಹೋಗ್ತಿದ್ದಾನೆ ಗಾಡಿ. ಸ್ಲೋಗಪ್ಪ, చూసుಕೊನೆ. మళ్ళా నా గాడి ఎత్తుకొచ్చి ಎಲ್ಲ. ಹಾಂ ಸರಿ. ನೋಡಿ ಫ್ರೆಂಡ್ಸ್, ಅವ್ನ ಗಾಡಿ ಕೊಟ್ಬಿಟ್ಟು ಈಗ ಹೋಗ್ತಾಯಿದ್ದೀನಿ ನಾನು ಕೆಲಸಕ್ಕೆ. ಮತ್ತೆ ಕೆಲಸ ಮುಗಿಸ್ಕೊಂಡು ಮತ್ತೆ ಮನೆಗೆ ಹೋಗಬೇಕು. ಫುಲ್ ನೆಂದೋಗ್ಬಿಟ್ಟಿದ್ದೀನಿ ಬೆಳಗ್ಗೆಯಿಂದ 3 ಸರಿ ನೆಂದಿದ್ದೀನಿ ಇವತ್ತು. ಏನು ಇವಾಗ ಸ್ವಲ್ಪ ಮಳೆ ಬಿಟ್ಟಿದೆ, ಬರ್ತಿದೆ ಸ್ವಲ್ಪ ಸ್ವಲ್ಪ ಹನಿ ಬೀಳ್ತಿದೆ, ಫುಲ್ಲು ನಿಂತಿಲ್ಲ. ವಿಹಾನ್ ಹಾಯ್. ನೋಡಿ ಫ್ರೆಂಡ್ಸ್, ಪಾಪ ವಿಹಾನ್ ಸ್ಕೂಲಿಂದ ಬಂದ, ಫುಲ್ ನೆನ್ಕೊ ಬಂದಿದ್ದಾನೆ. ಸ್ನಾನ ಮಾಡಿಸಿದೆ, ಈಗ ಊಟ ಮಾಡ್ತಾ ಇದ್ದಾನೆ. ಊಟ ಮಾಡ್ಸಮ್ಮಿ ಬೇಗ. ನೋಡಿ ಫ್ರೆಂಡ್ಸ್, ಇವಾಗ ಮಧ್ಯಾಹ್ನ ಕೆಲಸದಿಂದ ಬಂದಲ್ವ, ಕೆಲಸದಿಂದ ಬಂದುಬಿಟ್ಟು ಮನೆಯಲ್ಲಿ ಎಲ್ಲ ಕೆಲಸ ಮುಗಿಸ್ಬಿಟ್ಟು ನೈಟಿಗೆ ಅಡುಗೆನೂ ಮಾಡಿದ್ದೀನಿ. ಸಾಂಬಾರು ಮತ್ತು ರೈಸು, ಇದನ್ನು ಸ್ವಲ್ಪ ಬೆಳಗ್ಗೆ ಮಾಡಿರೋ ರೈಸು. ನೋಡಿ ಮನೆಯಲ್ಲಿ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಅಂಗಡಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಅಂಗಡಿಗೆ ಹೋಗೋದಕ್ಕೆ. ನೋಡಿ ಪಾತ್ರೆ ಎಲ್ಲ ವಾಶ್ ಮಾಡಿಬಿಟ್ಟಿದ್ದೀನಿ. ನೋಡಿ ವಿಹಾನ್ ಆಟ ಆಡ್ತಾ ಇದ್ದಾನೆ. ಮನೇಲಿ ಎಲ್ಲ ಕೆಲಸ ಆಯಿತು, ಇವಾಗ ಅಂಗಡಿಗೆ ಹೋಗ್ಬೇಕಾಯ್ತು. 5:30 ಆಯಿತು ಟೈಮ್ ಇವಾಗ. ನೋಡಿ ಮಳೆಗೆ ಒಗ್ದಿರೋ ಬಟ್ಟೆನೇ ಆರಲಿಲ್ಲ. ಏಯ್ ಬಾ ಇಲ್ಲ, ಇಲ್ಲಿಂದ ತುಳ್ಕೊಂಡು ಮತ್ತೆ ಹೆಜ್ಜೆ ಹೆಜ್ಜೆ ಆಗುತ್ತೆ ಮನೆಯೆಲ್ಲ. ಹೋಗಿ ಸುಮ್ಮನೆ ಹೋಗಲ್ಲಿ ಕುತ್ಕೋ. ಈಗ ಅಂಗಡಿಗೆ ಹೋಗಬೇಕು, ಅಂಗಡಿಗೆ ಹೋಗ್ತಿದ್ದೀನಿ, ರೆಡಿಯಾಗಿದ್ದೀನಿ. ನೋಡಿ ಫ್ರೆಂಡ್ಸ್, ನಮ್ಮ ಅಂಗಡಿ ಹತ್ರ ಸೋರ್ತಾ ಇದೆ. ಇಲ್ಲಿ ನೀರು ತುಂಬಿತ್ತಂತ ಹೇಳ್ಬಿಟ್ಟು ಹಿಂಗೆ ಕೋಲ್ ಹಾಕ್ಬಿಟ್ಟು ನೀರು ಎತ್ತಕ್ಕೆ ಹೋದೆ. ನೀರು ಎತ್ತಕ್ಕೆ ಹೋದರೆ ಅದು ಓಲಾಗೋಯ್ತು 2-3 ಜಾಗದಲ್ಲಿ. ನೋಡಿ ಇಲ್ಲೆಲ್ಲ ಓಲಾಗೋಯ್ತು. ದೇವ್ರ ಫೋಟೋ ಈ ಸೈಡ್ ತಿರ್ಗೋದು. ಹಾಂ ನೋಡಿ, ಇದೇ ನಮ್ಮ ಅಂಗಡಿ. ನೋಡಿ, ಇದು ನೀರು ಬೀಳ್ತಿತ್ತು, ಅದಕ್ಕೆ ಪ್ಲೇಟ್ ಮುಚ್ಚಿಟ್ಟಿದ್ದೀನಿ ಎಣ್ಣೆ ಮೇಲೆ. ನೋಡಿ ಫ್ರೆಂಡ್ಸ್, ಇದೆಲ್ಲ ನೀರು, ಎಷ್ಟೊಂದು ನೀರಿದ್ದಾವೆ ನೋಡಿ. ಜೋರು ಮಳೆ ಬರ್ತಿದೆ ನೋಡಿ, ಬೆಳಗ್ಗೆಯಿಂದ ಮಳೆ ಮಳೆ ಮಳೆ, ಅಷ್ಟು ಜೋರು ಮಳೆ. ನೋಡಿ, ಮಳೆ ಬರ್ತಿತ್ತಲ್ವ, ಅದಕ್ಕೆ ಬಾಕ್ಸೆಲ್ಲ ಹಾಕಿಟ್ಟಿದ್ದೀನಿ, ಬಜ್ಜಿ ಬೋಂಡ ಎಲ್ಲ. ಅದಕ್ಕೆ ಇದೊಂದು ಬಾಕ್ಸ್ ತಗೊಬರ್ತೀನಿ ಎಮರ್ಜೆನ್ಸಿಗೆ, ಮಳೆ ಬಂದಾಗ ಇದರಲ್ಲಿ ಹಾಕಿಡೋದಕ್ಕೆ. ಇಲ್ಲಿಟ್ಟರೆ ಏನಾಗುತ್ತೆ ಅಂದರೆ ನೀರೆಲ್ಲ ಹನಿ ಬೀಳುತ್ತೆ. ಇಲ್ಲಿ ಕವರಿಂದ ನೀರು ಹನಿ ಬೀಳುತ್ತೆ. ನೋಡಿ, ಎಷ್ಟು ಚೆನ್ನಾಗಿರೋ ಇದು. ನೀರು ಎತ್ತಕ್ಕೋಗಿ ಹೋಲೋಗೋಯ್ತು. ಅದು ಕರೆಕ್ಟಾಗಿ ಎಣ್ಣೆ ಹತ್ರನೇ ಬಂದು ನೀರು ಹನಿ ಬೀಳುತ್ತೆ. ನಮ್ಮ ಅಂಗಡಿ ಹೆಂಗಿದೆ ಅಂತ ಕಮೆಂಟ್ ಮಾಡಿ. ಇವಾಗ ಹೋಗಿ ಮನೆಗೆ ಹೋಗಿ ಇನ್ನೂ ಅಡುಗೆ ಮಾಡಬೇಕು. ಏನು ಅಡುಗೆ ಮಾಡಿದ್ದೀನಿ, ಸಾರಿ, ಇವತ್ತು ಅಡುಗೆ ಮಾಡಿಟ್ಟು ಬಂದುಬಿಟ್ಟಿದ್ದೀನಿ. ವಿಹಾನ್ ಏನು ಮಾಡ್ತಿದ್ದಾನೋ ಗೊತ್ತಿಲ್ಲ. ನೋಡಿ ಫ್ರೆಂಡ್ಸ್, ಮಳೆಗೆ ನಿನ್ನೆ ಇದ್ರ ಡ್ರಾ ಫುಲ್ಲು ನೀರುತ್ತೆ. ಇಲ್ಲಿ ಈ ಡ್ರಾ ಒಳಗಡೆ ನೋಡಿ, ಈ ಡ್ರಾ ಒಳಗಡೆ ಇನ್ನೂ ನೀರಿದೆ. ಈ ಡ್ರಾ ಕ್ಲೀನ್ ಮಾಡ್ದ ಪ್ರಜ್ಜು. ಇಲ್ಲಿ ನೋಡಿ ಎಷ್ಟು ನೀರಿದೆ ನೋಡಿ ಡ್ರಾನಲ್ಲಿ. ನೋಡಿ ನೋಡಿ ಫ್ರೆಂಡ್ಸ್, ಬೆಳಗ್ಗೆಯಿಂದ ನಿಂತ್ಕೊಂಡೇ ಇರ್ತೀನಲ್ಲ, ಇವಾಗ ಸಾಯಂಕಾಲನೂ ನಿಂತ್ಕೊಂಡೇ ಕೆಲಸ. ನಿಂತು ನಿಂತು ಕಾಲೇ ಎಲ್ಲ ನೋವು ಬರ್ತವೆ. ಆದರೂ ಏನು ಮಾಡೋದು, ಕೆಲಸ ಮಾಡಲೇಬೇಕಲ್ವಾ. ತಗೊಬಂದಿದ್ದೆಲ್ಲ ಖಾಲಿ ಆಯಿತು, ಇನ್ನು ಸ್ವಲ್ಪ ಇದೆ ಅಷ್ಟೇ, ಸ್ವಲ್ಪ ಬೋಂಡ ಇದೆ. ನೋಡಿ ಎಷ್ಟು ಮಳೆ ನೋಡಿ, ಇದೆಲ್ಲ ನೀರು, ಎಷ್ಟೊಂದು ನೀರಿದೆ.
ಹಾಯ್ ಲಕ್ಷ್ಮಿ, ಏನ್ ಮಾಡ್ತಾ ಇದೀಯಾ?
ಹಾಯ್ ಹಾಯ್.
ಬೋಂಡ ಬಜ್ಜಿ ಹಾಕ್ತಾ ಇದೀಯಾ?
ನೋಡು ಬೋಂಡ ಬಜ್ಜಿ ಹತ್ರ ಏನೋ ಬೇಕಾ?
ಆಲೂ ಬೋಂಡ.
ಆಲೂ ಬೋಂಡ ಇದೆ, ಕೊಡ್ತೀನಿ. ಎಂಚಪ್ಪ ಮಲ್ಲ నువ్వు వచ్చేపటికే.
1 ಅವರ್.
ನೋಡಿ ಫ್ರೆಂಡ್ಸ್, ಡೈಲಿ ಬರ್ತಾರೆ, ಇವತ್ತು ಓಡೋಗ್ತಾ ಇದ್ದಾರೆ.
ಅಡ್ಗೆ ಮಾಡ್ಬೇಕು ಫ್ರೆಂಡ್ಸ್, ಏನ್ ಮಾಡೋದು?
ಅಡುಗೆ ಆಮೇಲೆ ಹೋಗಿ ಮಾಡ್ಬೋದಲ್ವಾ? ಬಿರಿಯಾನಿ ರಾಕ ಹೊಸವಾ ಎಂಚಪ್ಪ ಆಯ್ತಂದೆ ಬಿರಿಯಾನಿ వచ్చೆ ಏನ್ರ ಬೇಕಾ?
ఒక హాఫ్ అన్ అవర్. ఇంకా ఉంది కదా నీది ఈరోజు.
ಹಿಂಗ ಒಂದು ಹಿಂಗ. ನೋಡಿ ಫ್ರೆಂಡ್ಸ್, ನಮ್ಮ ಅಂಗಡಿ ಹತ್ರ ಯಾವಾಗೂ ವೀಡಿಯೋ ಮಾಡಲಿಲ್ಲ, ಇವಾಗ ಮಾಡ್ತಿದ್ದೀನಿ. ಇದೇ ನಮ್ಮ ಅಂಗಡಿ.
5 star hotel.
ಬಾಯ್.
Bye.
ಬಿರಿನ್ರಾ? ಹಾಯ್ ಹೇಳೋ.
Hi.